So hi, hello, good morning, welcome back to my channel Shylu vlogs. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಶುರು ಮಾಡಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ ಇವತ್ತು ವೈಕುಂಠ ಏಕಾದಶಿ. ಸೊ ನಮ್ಮನೇಲಂತೂ ತುಂಬಾ ಚೆನ್ನಾಗಿ ಬೆಳಿಗ್ಗೆ ಬೆಳಿಗ್ಗೆನೆ ಪೂಜೆ ಎಲ್ಲ ಮಾಡಿದ್ದಾಯಿತು ಅಲ್ವಾ? ಆ್ಯಂಡ್ ಇನ್ನು
ಯಾ, ತುಂಬಾ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು. ಮತ್ತೆ ಈಗ ದೇವಸ್ಥಾನ ಕೂಡ ಹೋಗ್ಬೇಕು ಅನ್ಕೊಂಡಿದ್ದೀನಿ ಕರ್ಕೊಂಡು ಶೈಲುನ.
ಶೈಲುನ ಆ್ಯಂಡ್ ಅವ್ರ ಮಮ್ಮಿನ.
ಎಲ್ಲರೂ ಕೂಡ ಫ್ಯಾಮಿಲಿ.
ನಾವು ಮೂರು ಜನ ಹೋಗ್ತಾ ಇದ್ದೀವಿ.
ಹಂಗೆ ಉಪವಾಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ವೈಕುಂಠ ಏಕಾದಶಿ ಅಂತ ಅಂದ್ಬಿಟ್ಟು ನಾನೊಬ್ಳೆ ಅಲ್ಲ, ಸುನಿಲೂನು ಇವತ್ತು ಉಪವಾಸ ಇದ್ದಾರೆ.
ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ, ಮಮ್ಮಿಗೆ ಉಪವಾಸ ಇಲ್ಲ.
ಮಮ್ಮಿನೂ ಇಲ್ಲ, ಮಮ್ಮಿನೂ ಉಪವಾಸ ಇದ್ರು. ಅಂದ್ರೆ ಅವ್ರಿಗೆ ಮೆಡಿಕೇಶನ್ ಎಲ್ಲ ಇರೋದ್ರಿಂದ ಅವರು ಇರೋಕ್ಕಾಗಲ್ಲ ಉಪವಾಸ. ಅವ್ರು ಪೂಜೆ ಮಾಡಿಬಿಟ್ಟು ಆಮೇಲೆ ಊಟನ ಮಾಡಿದ್ರು, ಬ್ರೇಕ್ಫಾಸ್ಟ್ನ ಮಾಡಿದ್ದಾರೆ. ನಾವು ಅಲ್ಲಿ ದೇವ್ರ ದರ್ಶನ ಆದಮೇಲೆ ಬಂದು ಮಾಡೋಣ ಅಂತ ಅಷ್ಟೇ. ವೈಕುಂಠ ಏಕಾದಶಿ ದಿನ ಉಪವಾಸ ಇದ್ದರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ನೆರವೇರಿಸ್ತಾರೆ ದೇವರು ಅಂತ ಒಂದು ನಂಬಿಕೆ. ಹಾಗಾಗಿ ನಮಗೆ ಮನೆ ದೇವರು ಅಲ್ವಾ ತಿರುಪತಿ ತಿಮ್ಮಪ್ಪ. ಸೊ ಒಟ್ಟಿಗೆ ಪೂಜೆನ ಮಾಡಿಸ್ಕೊಂಡು ಬಂದು ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ಸೊ ನಾನು, ಮಮ್ಮಿ ಆ್ಯಂಡ್ ಸುನಿಲ್ ಮೂರು ಜನ ಹೋಗ್ತಾ ಇದ್ದೀವಿ. ಬುಜ್ಜಿಗೆ ಇವತ್ತು ಏನೋ ಸ್ಕೂಲಿಂದ ಟ್ರಿಪ್ ಇದೆ ಅಂತ ಅಂದ್ಬಿಟ್ಟು, ಫೀಲ್ಡ್ ಟ್ರಿಪ್ ಇದೆ ಅಂತ ಅವ್ನು ಸ್ಕೂಲಿಗೆ ಹೋದ. ಇನ್ನು ಡ್ಯಾಡಿ ವಿಷಯ ಎಲ್ಲ ಅವರು ಅವ್ರ ಕೆಲಸಗಳಿಗೆ ಹೋದ್ರು. ಇವಾಗ ಬನ್ನಿ ಹೋಗೋಣ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹೋಗೋಣ, let's go.
ಎಸ್.
So ಇವಾಗ ನಾವು ಹೊರಟಿದ್ದೀವಿ. ಸುನಿಲ್ ಕ್ಯಾಬ್ ಬುಕ್ ಮಾಡಿದರು, ಕ್ಯಾಬ್ ಕೂಡ ಬಂತು. ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಅಂತ ಗೊತ್ತು. ಆದರೆ ಎಷ್ಟು ರಶ್ ಇರುತ್ತೆ, ಯಾವ ಕಡೆಯಿಂದ ಕ್ಯೂ ಇರುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಲಾಸ್ಟ್ ಟೈಮ್ ವೈಕುಂಠ ಏಕಾದಶಿ ದಿನ ನಾವು ಇಲ್ಲಿ ಒಂಟಿಕೊಪ್ಪಲಲ್ಲಿ ಇವತ್ತು ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಹೋಗಿರಲಿಲ್ಲ, ಇನ್ನೊಂದು ಕಡೆ ಹೋಗಿದ್ವಿ. ಬಟ್ ಈ ಸಲ ಒಂಟಿಕೊಪ್ಪಲ್ ಹತ್ರ ಇರೋ ಫೇಮಸ್ ಮಿನಿ ತಿರುಪತಿ ಅಂತಲೇ ಹೇಳ್ತಾರೆ. ಅಲ್ಲಿ ಹೊರಗಡೆ ರೋಡಿಂದ ಕೂಡ ಕ್ಯೂ, ಸಿಕ್ಕಾಪಟ್ಟೆ ಕ್ಯೂ ಸಿಸ್ಟಮ್ ಇತ್ತು. ನಾವು ಹೆಂಗಪ್ಪ ಹೋಗೋದು ಅಂತ ಅಂದ್ಕೊಂಡ್ವಿ. ಆದ್ರೂ ತುಂಬಾ ಚೆನ್ನಾಗಿ ಒಳ್ಳೆ ದರ್ಶನ ಆಯಿತು ಅಂತ ಹೇಳ್ಬೋದು ನಮಗೆ. ಡೈರೆಕ್ಟ್ ನಾವು ತಿರುಪತಿಗೆ ಹೋಗಿ ದರ್ಶನ ಮಾಡ್ತಾ ಇದ್ದೀವೇನೋ ಅನ್ನೋ ಥರ ಖುಷಿ. ದೇವಸ್ಥಾನ ಕಂಪ್ಲೀಟಾಗಿ ಅಲಂಕಾರ ಮಾಡಿದರು. ತುಂಬಾ ಖುಷಿ ಆಯಿತು ದೇವರ ದರ್ಶನ ಮಾಡಿ. ಅದು ವೈಕುಂಠ ಏಕಾದಶಿ ದಿನ ತಿರುಪತಿ ತಿಮ್ಮಪ್ಪನ ಪಾದನ ನೋಡಬೇಕು ಅಂತ ಹೇಳ್ತಾರೆ, ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವಸ್ಥಾನದ ಒಳಗಡೆನೇ ಎಕ್ಸಿಟ್ ಆಗಬೇಕು ಅಂತಂದ್ರೂ ಕ್ಯೂ ಸಿಸ್ಟಮ್ ಇದೆ, ಅಲ್ಲಿಗೆ ಬರೋಣ ಅಂತ ಬರ್ತಾ ಇದ್ವಿ. ಸೊ ಅಲ್ಲೇ ಬರ್ತಾ ಇಲ್ಲಿ ಹೊರಗಡೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಾವು ಇಬ್ಬರೂ ಉಪವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ವೈಕುಂಠ ಏಕಾದಶಿ ದಿನ ಉಪವಾಸ ಇದ್ದು ದೇವರ ದರ್ಶನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪಾಲಿಸೋಣ, ಮನೆ ದೇವರು ನಮಗೆ ಅಂತ ಅಂದ್ಬಿಟ್ಟು ಇವಾಗ ಪ್ರಸಾದನ ಇಸ್ಕೊಂಡು ಅಲ್ಲೇ ಪ್ರಸಾದನ ತಿಂದ್ವಿ. ಇಲ್ಲಿ ದೇವಸ್ಥಾನದಲ್ಲೇ ಬಸವನ ಕರ್ಕೊಂಡು ಬರ್ತಾರೆ. ಯಾವಾಗ ಬಂದಾಗ್ಲೂ ವಿಶೇಷ ದಿನಗಳಲ್ಲಿ ಈ ಬಸವ ಇದ್ದೇ ಇರುತ್ತೆ.
ಏನೋ ಒಂಥರ ನೀವು ರಿಯಲಾಗಿ ನೋಡಿದ್ರಿ ಅಂತಂದರೆ ಎಷ್ಟು ಖುಷಿ ಆಗುತ್ತೆ. ಬಸವನ ನೋಡಿ ತುಂಬಾ ಖುಷಿ ಆಗುತ್ತೆ. ಬಸವಂಗೆ ಆಶೀರ್ವಾದ ಮಾಡು ಅಂತ ಹೇಳಿದ್ರೆ ಮಾತ್ರ ಮಾಡೋದು, ಇಲ್ಲ ಅಂತಂದರೆ ಯಾರು ಹೇಳಿದ್ರು ಬಸವ ಆಶೀರ್ವಾದ ಮಾಡೋದಿಲ್ಲ. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಬಸವಂಗೆ ಮಾಡಿರೋ ಅಲಂಕಾರ ಎಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ನಾನು ಸುನಿಲ್ ಇಬ್ರು ನಿಂತ್ಕೊಂಡಿದ್ದೀವಿ. ನಂಗೆ ಭಯ ಆಗ್ತದೆ ನಿಜವಾಗ್ಲೂ. ಒಂದು ಟೈಮ್ ಹಿಂಗಂತು ಅಂತ ಅಂದರೆ ಎಲ್ಲಿ ಗುದ್ಬಿಡುತ್ತೋ ಅನ್ನೋ ಭಯ ನನಗೆ. ಬಟ್ ಚೆನ್ನಾಗಿತ್ತು. ಇವತ್ತಂತೂ ತುಂಬಾ ಚೆನ್ನಾಗಿ ಪೂಜೆ ಆಯಿತು ಅಂತ ಹೇಳ್ಬೋದು. ತುಂಬ ಖುಷಿ ಕೂಡ ಆಯಿತು. ಸೊ ತಿರುಪತಿ ತಿಮ್ಮಪ್ಪನ ದರ್ಶನ ಆಯಿತು, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿದ್ದು ಆಯಿತು. ಇವಾಗ ವಾಪಸ್ ಮನೆ ಕಡೆ ಹೋಗಬೇಕು.
ಸೊ ಬೆಳಗ್ಗೆ ವೈಕುಂಠ ಏಕಾದಶಿ ಪೂಜೆ, ದೇವಸ್ಥಾನ ಎಲ್ಲ ಆಯಿತು. ಇವಾಗ ಬ್ಯಾಕ್ ಟು ಜಿಮ್. ಸುನಿಲ್ ಆಲ್ರೆಡಿ ಹೋಗ್ಬೇಕು. ಗೀತಾ, so I am ready. Come. ಅವ್ರ ಬೈಕ್ ಎಲ್ಲೆಲ್ಲೋ ಹಾಕ್ಬಿಡೋದು, ನನ್ನ ಬೈಕ್ ಹಿಡ್ಕೊಬಿಡೋದು. ಅವ್ರು ಬರೀ ಹುಡ್ಕೋದೆ ಕೆಲಸ ಅವ್ರಿಗೆ. ನಮ್ಮ ಮನೆ ಹತ್ರ ಜಾಸ್ತಿ ಹಸುಗಳು.
ಸೊ ಇವಾಗ ಅಲ್ಲಿಂದ ಮನೆಯಿಂದ ಡೈರೆಕ್ಟ್ ಜಿಮ್ಮಿಗೆ ಬಂದ್ವಿ. ನಾನು ವೀಡಿಯೋ ಏನಕ್ಕೆ ಕಟ್ ಮಾಡಿದೆ ಅಂತಂದರೆ, ನಮ್ಮ ಮನೆ ಹತ್ರ ಒಂದು ಹಸು ಬರ್ತಾಯಿತ್ತು. ನಾನು ಗೇಟ್ ಹತ್ರ ನಿಂತಿದ್ದೀನಿ, ಹಾಗಿದ್ರು ಗೇಟ್ ಒಳಗೆ ಬರೋದಕ್ಕೆ ಟ್ರೈ ಮಾಡ್ತು. ಸೊ ನಾನು ವೀಡಿಯೋ ಕಟ್ ಮಾಡಿದೆ. ಇವಾಗ ಜಿಮ್ಮಿಗೆ ಹೋಗೋಣ ಬನ್ನಿ. ಇವತ್ತು ಬೇಗನೆ ಬಂದಿದ್ದೀವಿ, 10 ಮಿನಿಟ್ಸ್ ಬೇಗ ಬಂದಿದ್ದೀವಿ. ಫಸ್ಟು ವರ್ಕೌಟ್ ಎಲ್ಲ ಮುಗಿಸಿ ಆಮೇಲೆ ಜುಂಬಾ ಅಟೆಂಡ್ ಮಾಡಬೇಕು. ಸೊ ನಾನು ಈ ರೀತಿ ರೆಡಿ ಆಗಿದ್ದೀನಿ, ಸುನೀಲ್ ಅವ್ರು ಕೂಡ ಅಷ್ಟೇ. ಸೊ ಜಿಮ್ಮಲ್ಲಿ ಓನ್ಲಿ ಜಿಮ್ಸ್ ವೇರ್ ಮಾತ್ರ, ಜೀನ್ಸು ಶರ್ಟ್ ಆ ಥರ ಎಲ್ಲ ವೇರ್ ಮಾಡೋಂಗಿಲ್ಲ, ಫುಲ್ಲಿ ರಿಸ್ಟ್ರಿಕ್ಷನ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಇದೇ ರೀತಿ ಇರಬೇಕು ನಿಮ್ಮ ಜಿಮ್ ವೇರ್ಸ್ ಆಗಿರ್ಬೋದು, ಇದೇ ಪ್ಯಾಟ್ರನಲ್ಲಿ ನೀವು ವೇರ್ ಮಾಡಿರಬೇಕು ಅಂತೆಲ್ಲ ಇರುತ್ತೆ. ಶೂಸು ಸಾಕ್ಸ್ ಎಲ್ಲ ಕಂಪಲ್ಸರಿ ಇರಬೇಕು ಅಂತ. ಸೊ ಜಿಮ್ಮೆಲ್ಲ ಮುಗಿದ್ಮೇಲೆ ಬುಜ್ಜಿಗೆ ಚುರುಮುರಿ ತಗೋ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಕಂಪ್ಲೀಟ್ಲಿ ಸ್ಪೆಷಲ್ ಚುರುಮುರಿನ ಮಾಡ್ತಾರೆ, ಅದು ವೆರೈಟಿ ವೆರೈಟಿ ಚುರುಮುರಿ ತುಂಬಾ ಚೆನ್ನಾಗಿರುತ್ತೆ. ಫಾರ್ the first time ನಾನು ತಿಂತಾ ಇರೋದು, ಸುನಿಲ್ ಕರ್ಕೊಂಡು ಬಂದರು ಅಂತ ಬಂದೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತೀರಾ. ಆ್ಯಂಡ್ ಅಷ್ಟೇ ಹೈಜೀನಾಗಿ ಕೂಡ ಅವರು ಮಾಡ್ತಾರೆ, ಪ್ರಿಪೇರ್ ಮಾಡ್ತಾರೆ. ಚುರುಮುರಿಯಲ್ಲಿ ಇಷ್ಟೆಲ್ಲ ವೆರೈಟಿ ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನಗೆ ಗೊತ್ತಾಗಿದ್ದು ಇವತ್ತೇ. ಇಲ್ಲಿ ಚುರುಮುರಿಯಲ್ಲಿ ದಹಿ ಪುರಿ ಮಾಡಿಕೊಡ್ತಾರೆ ಆ್ಯಂಡ್ ವೆಜಿಟೇಬಲ್ಸ್ದು ಸೌತೆಕಾಯಿ, ಮಾವಿನಕಾಯಿ, ಇನ್ನು ಏನೇನೋ ನಿಪ್ಪಟ್ಟು ಎಲ್ಲ ಹಾಕಿ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾವು ಕೂಡ ಅಲ್ಲಿ ತಿಂದು ಬುಜ್ಜಿಗೂ ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ವಿ. ಬುಜ್ಜಿ ನಾವು ಬರೋ ಅಷ್ಟರಲ್ಲಿ ಹೋಮ್ವರ್ಕ್ ಎಲ್ಲ ಮಾಡಿ ಫ್ರೀಯಾಗಿ ಕೂತಿದ್ದ. ಆ್ಯಂಡ್ ಬಂದಮೇಲೆ ಅವರಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಅವ್ನಿಗೇನೋ ಒಂಥರ ಖುಷಿ ಈ ಥರ ಆಟ ಆಡೋದಕ್ಕೆ. ನಾನು ಹಾಗೆ TV ನೋಡ್ತಾ ಇದ್ನಲ್ಲ, ಒಂದು ಚಿಕ್ಕದಾಗಿ ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಅವನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ನೀವು ನೋಡ್ಬೋದು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.